ಯಾರು ಬಿಕಾರಿ ನಾಲಾಯಕ್ ಅನ್ಕೊಂಡು ದಬ್ಬಾಳಿಕೆ ಮಾಡ್ತಿದ್ಯೋ ಅವನ ಬ್ಯಾಂಕ್ ಅಕೌಂಟ್ ಬ್ಯಾಲೆನ್ಸ್ ನೋಡಿ ದಂಗ ಹೇಳು ನೋಡು ವಿರಾಜ್ ಹೊರಗಡೆ ನಿನ್ನ ಗಂಡ ಅಂತ ಹೇಳ್ಕೊಳಕೆ ನನ್ಗೇನ್ ಬೇಜಾರಿಲ್ಲ ಆದ್ರೆ ಸಕ್ಸಸ್ ಇಲ್ಲ ಅಂದ್ರೆ ಜನ ಹೇಗ್ ನೋಡ್ತಾರೆ ಅಂತ ಗೊತ್ತಲ್ವಾ ರವಿ ನೀನ್ ಹೇಳೋದು ನಿಜಾನೇ ಆಮೇಲೆ ಹುಷಾರು ಯಾರಾದ್ರೂ ನಮ್ಮ ಮದುವೆ ಬಗ್ಗೆ ಕೇಳಿದ್ರೆ ಅಕಸ್ಮಾತ್ ಹೆಗ್ಡೆ ಅವರು ನಿನ್ನ ನೋಡಿದ್ರೆ ಹೇಗ್ ಮ್ಯಾನೇಜ್ ಮಾಡ್ಬೇಕು ಅಂತ ಗೊತ್ತಲ್ವಾ ಸುರಭಿ ಒಬ್ಬ ಸಾಮಾನ್ಯ ಹುಡುಗಿನ ಮದುವೆ ಆಗಿದ್ದಾಳೆ ಪ್ರೆಸ್ಟೀಜ್ ಲೆವೆಲ್ ಅಂತ ನೋಡಿ ಆಮೇಲೆ ಇದ್ರೆ ಗೊತ್ತಾಗಿ ಈ ಕಶ್ಯಪ್ ಇಂಡಸ್ಟ್ರೀಸ್ ಬಿಸ್ನೆಸ್ ಡೀಲ್ ಮಿಸ್ ಆಗೋದ್ರೆ ಅನ್ನೋ ಭಯ ಅಷ್ಟೇ ಏನಾಯ್ತು ಸುರಭಿ ಯಾಕೆ ಅಳ್ತಿದ್ಯಾ ಪ್ಲೀಸ್ ನನ್ ಪಾಡಿಗೆ ನನ್ನ ಬಿಡು ವಿರಾಜ್ ಸಾರಿ ಸುರಭಿ ನೀನು ಅಳ್ತಿರೋದ್ ನೋಡಿ ನಂಗ್ ನೋವಾಯ್ತು ನೋವಾಯ್ತಾ ನಿನಗೆ ಈ ಪ್ರಾಜೆಕ್ಟ್ ಮೇಲೆ ಎಷ್ಟು ಕನ್ಸ್ ಕಂಡಿದ್ದೆ ಅಂತ ನಿಂಗ್ ಗೊತ್ತಿಲ್ಲ ವಿರಾಜ್ ಆದ್ರೆ ನಿಂ ಓಕೆ ಅಂದ್ರೆ ನಾನು ಒಂದ್ಸಲಿ ಹೆಗಡೆ ಜೊತೆ ಮಾತಾಡ್ಕೊಂಡು ಬರಲ್ಲ ಬಿಸ್ನೆಸ್ ಬಗ್ಗೆ ತಿಳಿದಿರೋ ನಮ್ಮನ್ನೇ ಹೆಗಡೆ ಕೇರ್ ಮಾಡಲ್ಲ ಅಂತದ್ರಲ್ಲಿ ನಿನ್ ಮಾತು ಕೇಳ್ತಾರ ಇದೆಲ್ಲ ಆಗೋ ಮಾತಾ ಈ ಪ್ರಾಜೆಕ್ಟ್ ನನ್ನ ಹಣೆಲ್ ಬರ್ದಿಲ್ಲ ಅಷ್ಟೇ ಸುರಭಿ ಒಂದ್ ನಿಮಿಷ ವಾಶ್ರೂಮಿಗೆ ಹೋಗ್ಬರ್ತೀನಿ ಬೇಗ ಹೋಗ್ಬಾ ತಾಜ್ ಹೋಟೆಲ್ ನ ಸೆಕ್ಯೂರಿಟಿ ಗಾರ್ಡ್ ಈ ವಿರಾಜ್ ಗೆ ಸೆಲ್ಯೂಟ್ ಸಲ್ಯೂಟ್ ಏನಾಗಿದೆ ಅವನಿಗೆ ಸ್ವಲ್ಪ ಹೊತ್ತಲ್ಲೇ ವಿರಾಜ್ ವಾಪಸ್ ಬರ್ತಾನೆ ಕಾರ್ ಡ್ರೈವ್ ಮಾಡೋಕೆ ಶುರು ಮಾಡ್ತಾನೆ ದಾರಿಯಲ್ಲಿ ಹೋಗ್ತಾ ಸುರಭಿ ಫೋನ್ ಗೆ ಒಂದು ಟೆಕ್ಸ್ಟ್ ಮೆಸೇಜ್ ಬರುತ್ತೆ ಅದನ್ನ ನೋಡಿ ಅವಳು ಫುಲ್ ಖುಷಿ ಮತ್ತೆ ಶಾಕ್ ಕೂಡ ಆಗ್ತಾಳೆ ಓ ಮೈ ಗಾಡ್ ವಾವ್ ಹೆಗ್ಡೆ ಅವರು ಇಡೀಲ್ನ ಓಕೆ ಮಾಡಿದ್ರು ಅಪ್ಪ ನಿಂಗಿದ್ ಸಿಗ್ಲೇಬೇಕಿತ್ತು ಅಷ್ಟು ಕಷ್ಟಪಟ್ಟಿದ್ಯಾ ಬಟ್ ಇದೆಲ್ಲ ಹೇಗಾಯ್ತು ಅಲ್ಲ ಸ್ವಲ್ಪ ಹೊತ್ತಿಗೆ ಮುಂಚೆ ನನ್ ಮೀಟಿಂಗ್ ರೂಮ್ ಇಂದ ಹೊರಗೆ ಹಾಕಿ ಇನ್ಸಲ್ಟ್ ಮಾಡಿದ್ರು ಹೆಂಗ್ ಸಡನ್ ಆಗಿ ಓಕೆ ಮಾಡಿದ್ರು ನೀವ್ ಯಾಕೆ ಮುಂಚೆನೆ ಹೇಳಲಿಲ್ಲ ನೀವು ಅಷ್ಟು ದೊಡ್ಡ ಬಿಸ್ನೆಸ್ ಗ್ರೂಪ್ ಮತ್ತು ಫ್ಯಾಮಿಲಿಯಿಂದ ಬಂದಿದ್ದೀರಾ ಅಂತ ಹೇಳಿದಿದ್ರೆ ನಾವೇ ಇಡಿಲ್ಲ ನಿಮ್ಮ ಹತ್ರ ತಗೊಂಡ್ ಬರ್ತಿದ್ವಿ ಅಂದ್ರೆ ಯಾವ್ದ್ ದೊಡ್ಡ ಫ್ಯಾಮಿಲಿ ಇರಲಿ ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ ಈಗ ನಮ್ ಸಿಇಒ ಜೊತೆ ಮೀಟಿಂಗ್ ಇದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನೆಕ್ಸ್ಟ್ ಬನ್ನಿ ಈ ವಿಡಿಯೋ ಕಾಲ್ ನಲ್ಲಿ ಕಶ್ಯಪ್ ಗ್ರೂಪ್ ಆಫ್ ಕಂಪನೀಸ್ ನ ಸಿಒ ವಿರಾಜ್ ಕಶ್ಯಪ್ ಆಗ್ತಾರೆ ಸರ್ ಮಿಸ್ ಸುರಭಿ ಅವರು ಮೀಟಿಂಗ್ ಬಂದಿದ್ದಾರೆ ನೀವು ಅವ್ರ ಒಟ್ಟಿಗೆ ಮಾತಾಡಬಹುದು ಈ ಕಾಲ್ ನಲ್ಲಿ ಏನ್ ಮಾತಾಡ್ತಾ ಇದ್ದೀರಾ ಸುರಭಿ ಅವರೇ ಇವರು ನಮ್ ಸಿ ಪ್ಲೀಸ್ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಇವರು ಇವರು ನಿಮ್ ಸಿ ಹೌ ಇಸ್ ಇಟ್ ಪಾಸಿಬಲ್ ಇವ್ರು ನನ್ ಗಂಡ ವಿರಾಜ್ ಏನ್ ಬಾಯಿ ಬಂದ ಹಾಗೆ ಮಾತಾಡ್ತಾ ಇದ್ದೀರಾ ಸೊರಬೆ ಮೇಡಮ್ ಪರಿಜ್ಞಾನ ಇದ್ಯಾ ನಾನು ಅಷ್ಟು ಪೆದ್ದಿ ಅಲ್ಲ ನನ್ ಗಂಡನ್ ಕಣ್ಣು ಹಿಡಿಯಕ್ ಆಗದೆ ಇರೋಷ್ಟು ಇವ್ರು ನನ್ ಗಂಡ ವಿರಾಜ್ ಕಶ್ಯಪ್ ಗ್ರೂಪ್ ಆಫ್ ಕಂಪನಿ ಸಿಇಒ ಅಲ್ಲ ನಾಲ್ಗೆ ಇದೆ ತಿರುಗುತ್ತೆ ಅಂತ ಏನ್ ಬೇಕೋ ಮಾತಾಡ್ಬೋದು ಅನ್ಕೊಂಡಿದ್ದೀರಾ ಹುಚ್ಚಿ ಚಿಡ್ದಿದ್ಯಾ ಹೇಗೆ ನಾನ್ ಹೇಳ್ತಿರೋದು ನಿಜ ಇವ್ರ ನನ್ ಗಂಡ ವಿರಾಜ್ ನಾನ್ ಯಾಕೆ ಸುಳ್ಳು ಹೇಳಿ ಇದ್ರಿಂದ ನನಗೆ ಲಾಭ ಸುರಭಿ ಮೇಡಂ ವಾಟ್ಸ್ ರಾಂಗ್ ವಿತ್ ಯು ಪ್ಲೀಸ್ ಡೋಂಟ್ ಎಂಬರಾಸ್ ಮೀ ಯಾಕೆ ಹೀಗೆ ಬಿಹೇವ್ ಮಾಡ್ತಿದ್ದೀರಾ ನಿಮಗೆ ಗೊತ್ತಿಲ್ಲದೆ ಇವ್ರ ಬಗ್ಗೆ ಕೇವಲ ಮಾತಾಡಬೇಡಿ ನಾವು ನೀವು ಎಲ್ಲರೂ ಇವ್ರ ಕೈ ಕೆಳಗಡೆನೆ ಕೆಲಸ ಮಾಡೋರು ಅಂತದ್ರಲ್ಲಿ ಇವ್ರು ಹೇಗೆ ನಿಮ್ಗೆ ಗಂಡ ಆಗ್ತಾರೆ ಸ್ಟಾಪ್ ಇಟ್ ಸುರಭಿ ಎನ್ ಆಫ್ ರಿಯಲಿ ಸಾರಿ ಸಾರಿ ಇವ್ರ ಪರವಾಗಿ ಕೇಳ್ತೀನಿ ಸರ್ ಸರ್ ನೋ ಪ್ರಾಬ್ಲಮ್ ಲೆಟ್ಸ್ ಡೂ ದಿಸ್ ಮೀಟಿಂಗ್ ಎಸ್ ಕೇಳಿ ಮಿಸ್ಟರ್ ಕಶ್ಯಪ್ ವಿಡಿಯೋನ ಸ್ವಿಚ್ ಆಫ್ ಮಾಡಿದ್ರು ಸುರಭಿ ಅದೇ ಓಡಾಡ್ತಿತ್ತು ಹೆಂಗೆ ಕಶ್ಯಪ್ ಮುಖ ತೇಟ್ ವಿರಾಜ್ ತರನೇ ಇತ್ತು ಸಾವಿರ ಪ್ರಶ್ನೆ ಬರ್ತಿತ್ತು ಅವಳ ತಲೆಯಲ್ಲಿ ಇವರೇ ಅವರೇ ಅವರೇನಾದ್ರೂ ಮುಚ್ಚಿಟ್ಟು ದಿನೆಲ್ಲ ಮಾಡ್ತಿದಾರಾ ಹೇಗ್ ಸಾಧ್ಯ ಅದೇ ಕಣ್ಣು ಅದೇ ಮುಖ ಸುರಭೆ ಮೇಡಮ್ ನಿಮಗೆ ನೀವು ಏನ್ ಮಾತಾಡ್ಕೊತಾ ಇದ್ದೀರಾ ಆರ್ ಯು ಆಲ್ ರೈಟ್ ಕೇವಲ ಪಾಕೆಟ್ ಎಫ್ ನಲ್ಲಿ ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ ವೀರಮಾಣಿಕ್ಯ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ